ಸೀರೆಯನ್ನು ಉಟ್ಟಾಗ ಸಾಮಾನ್ಯವಾಗಿ ಸೆರಗು ನೋಡಿ ಈ ಭಾಗದಲ್ಲಿ ಜಾರ್ತಾ ಇರುತ್ತೆ ಅಲ್ವಾ, ಇದಕ್ಕೆ ಪಿನ್ನನ್ನು ಹಾಕ್ಕೊಂಡ್ರೆ ಏನಾಗುತ್ತೆ, ಹಾಗೆ ಕಾಣಿಸುತ್ತೆ ಮತ್ತು ಸೀರೆ ಕೂಡ ಹಾಳಾಗುತ್ತೆ. ಅದ್ರ ಬದಲಿಗೆ ಈ ಜಾಗದಲ್ಲಿ ನೋಡಿ ಡಬಲ್ ಸೈಡ್ ಗಮ್ ಟೇಪನ್ನು ಹಾಕಿದರೆ ಯಾವುದೇ ಕಾರಣಕ್ಕೂ ಸೆರಗು ಜಾರೋದಿಲ್ಲ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸೀರೆ ಉಟ್ಟರು ಕೂಡ ಇಲ್ಲಿ ಯಾವುದೇ ರೀತಿಯ ನೋಡಿ ಕಂಫರ್ಟಾಗಿ ಕೂತಿರುತ್ತೆ. ಅದೇ ರೀತಿ ಸೀರೆ ಒಳಗೆ ಹಾಕೊಳ್ಳುವಂಥ ಈ ಒಂದು ಸ್ಯಾರಿ ಪೆಟಿಕೋಟ್ ಕೆಲವೊಮ್ಮೆ ಏನಾಗುತ್ತೆ, ಹಿಂಭಾಗದಲ್ಲಿ ಈ ರೀತಿ ಸೀರೆ ಮೇಲಕ್ಕೆ ಬಂದಾಗ ಒಳಗಡೆ ಹಾಕಿರುವಂಥ ಪೆಟಿಕೋಟ್ ಕಾಣ್ತಾ ಇರುತ್ತೆ, ಅಥವಾ ಸೀರೆ ತುಂಬ ಕೆಳಗಡೆ ಬಂದಾಗ ನಡಿಬೇಕಾದ್ರೆ ಎಲ್ಲ ಬಾರ್ಡರು ಆ ಜಾಗದಲ್ಲೆಲ್ಲ ಕೊಳಕಾಗುತ್ತೆ. ಈ ಥರ ಗಮ್ ಟೇಪನ್ನು ಹಾಕಿ ಸೀರೆ ಉಟ್ಕೊಳ್ಳೋದ್ರಿಂದ ಒಂಚೂರು ಕೂಡ ಹಿಂಭಾಗದಲ್ಲೂ ಕೂಡ ಅಷ್ಟೇ ಕೊಳೆ ಆಗಲ್ಲ, ಸ್ಟಿಫಾಗಿ ಕೂತಿರುತ್ತೆ. ನೋಡಿ, ಸೀರೆ ಒಂದು ಕಡೆ ಬ್ಲೌಸ್ ಒಂದು ಕಡೆ ಇಟ್ಬಿಡ್ತೀವಿ, ಆ ಒಂದು ಗೊಂದಲನೇ ಬೇಡ. ಸೀರೆನ ಮಡಚ್ಬೇಕಾದ್ರೆ ಈ ರೀತಿ ಮಡಚಿ ಸೀರೆ ಜೊತೆಗೆ ಬ್ಲೌಸನ್ನು ಸೇರಿಸಿ ಮಡಚಿಟ್ರೆ ಒಂದೇ ಸತಿ ಪಟ್ ಅಂತ ಹೇಳಿ ಸಿಗುತ್ತೆ. ಟಿಪ್ಸ್ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. Thank you all. Dhanya.